ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಗೌರವ ಯಾವತ್ತಿಗೂ ಸಲ್ಲುತ್ತದೆ. ಸತ್ಯವನ್ನು ಸಹ ಬಿಡಬೇಡಿ ಪರಿಸ್ಥಿತಿ ಹದಗೆಟ್ಟಾಗ ಮತ್ತು ನೋವಿನ. ನೀವು ಹೊಸತನವನ್ನು ಮಾಡಿದಾಗ, ನೀವು ತಪ್ಪಾಗುತ್ತೀರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ದೂರವಿದ್ದರೆ ಉತ್ತಮ ಒಪ್ಪಿಕೊಂಡರು. ಮತ್ತು ಒಮ್ಮೆ ನಿಮಗಾಗಿ ನಾವೀನ್ಯತೆಗಳನ್ನು ಸುಧಾರಿಸಲು ಕೆಲಸ ಮಾಡು. ಈಗ ಹೊರಜಗತ್ತಿಗೆ ಹೊರಡಿ ಮತ್ತು ಪ್ರತಿಯೊಬ್ಬ ಮನುಷ್ಯನನ್ನು ಪ್ರೀತಿಸಿ. ನಿಮ್ಮ ಉಪಸ್ಥಿತಿಯು ಸಾವಿರಾರು ಜನರಂತೆ ಹೃದಯದಲ್ಲಿ ಹೊಸ ಬೆಳಕನ್ನು ಸೃಷ್ಟಿಸುತ್ತದೆ. ಅತ್ಯಂತ ಸುಂದರವಾದ ಮಾನವ ದೇಹ ಭಾಗವೆಂದರೆ ಮನಸ್ಸು. ಮತ್ತು ಅದು ವೇಳೆ ಅದು ಕೊಳಕಾಗಿದ್ದರೆ, ಅದು ಸುಂದರವಾಗಿರುತ್ತದೆ. ನೋಟದ ಬಗ್ಗೆ ಏನು? ಪಾಪ ನಾಚಿಕೆಯಾದರೆ ಪಾಪ ಕಡಿಮೆಯಾಗುತ್ತದೆ ಮತ್ತು ಉತ್ಪನ್ನವು ಕೆಲಸ ಮಾಡುತ್ತದೆ. ಹೆಮ್ಮೆ ಪಡಬೇಕಾದ ಉತ್ಪನ್ನ ಅನುಗ್ರಹಿಸು. ಪ್ರತಿಯೊಬ್ಬರೂ ಜಗತ್ತನ್ನು ಬದಲಾಯಿಸಲು ಬಯಸುತ್ತಾರೆ, ಆದರೆ ಯಾರಾದರೂ ತಮ್ಮನ್ನು ಬದಲಾಯಿಸಿಕೊಳ್ಳಲು ಏನು ಪ್ರಯತ್ನಿಸುತ್ತಾರೆ? ನೀವು ಏನು ಮಾಡಬೇಕೆಂದು ಬಯಸುತ್ತೀರೋ ಅದನ್ನು ಮಾಡಿ. ಸಂಕೋಚ ಬರುತ್ತದೆ, ವ್ಯಕ್ತಪಡಿಸಲು ಹೆದರುತ್ತದೆ, ಅದು ಪಾಪ.